ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ತಮ್ಮ ಆಸ್ತಿಗಳನ್ನು ಬಿ ಖಾತಾದಿಂದ ಎ ಖಾತಾಗೆ ಯಾವ ಒಂದು ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೋಬೇಕೆಂದು ತಿಳಿಸ್ತಾ ಬರ್ತೀನಿ. ಇದನ್ನು ಯಾವುದರ ಸಲುವಾಗಿ ಮಾಡ್ಕೋಬೇಕು, ಇದರಿಂದ ಆಗುವಂಥ ಪ್ರಯೋಜನಗಳೇನು, ಇದರ ಬಗ್ಗೆ ಸಂಪೂರ್ಣವಾಗಿ ಒಂದಿಷ್ಟು ಮಾಹಿತಿಗಳನ್ನು ಹೇಳೋದಾದರೆ, ಕರ್ನಾಟಕದಲ್ಲಿ ಹಲವಾರು ಆಸ್ತಿಯ ಮಾಲೀಕರು ಒಂದು ರೀತಿಯಲ್ಲಿ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಬೇಕೆನ್ನುವಂಥದ್ದು ಸಾಕಷ್ಟು ಜನರ ಒಂದು ಆಸೆ ಇರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಆಸ್ತಿಯನ್ನು ಬಿ ಖಾತಾದಲ್ಲಿ ಹೊಂದಿರುವುದರಿಂದ ಎ ಖಾತಾಗೆ ಪರಿವರ್ತನೆಯನ್ನು ಮಾಡಿಕೊಳ್ಳುವಂಥದ್ದು ಯಾವ ರೀತಿಯಲ್ಲಿ ಮಾಡ್ಕೋಬೇಕೆಂದರೆ, ಆಸ್ತಿದಾರರಿಗೆ ಎ ಖಾತಾ ಇದ್ದರೆ ಹಲವಾರು ಸೌಲಭ್ಯಗಳು ಹಾಗೂ ಸರ್ಕಾರದ ಅಧಿಕೃತ ಆಸ್ತಿ ಖಾತಾ ಎನ್ನುವಂಥ ಮಾನ್ಯತೆಯನ್ನು ಸೇರಿದಂಥ ಹಲವಾರು ಕಾನೂನಿಗೆ ಸಂಬಂಧಪಟ್ಟಂಥ ಮಾನ್ಯತೆಗಳು ಇರುವುದರಿಂದ ಆಯಾ ಮಾನ್ಯತೆಗಳನ್ನು ಸಿಗಲಿಕ್ಕೆ ಸಾಧ್ಯವಿರ್ತದ. ಆದರೆ ಬಿ ಖಾತಾದಲ್ಲಿರ್ತಕ್ಕಂಥ ಆಸ್ತಿದಾರರು ಕೆಲವೊಂದಿಷ್ಟು ಸೌಲಭ್ಯಗಳಿಂದ ವಂಚಿತರಾಗ್ತಿರ್ತಾರೆ. ಇದರೊಂದಿಗೆ ನಿರ್ದಿಷ್ಟವಾಗಿ ಬಿ ಖಾತಾದಲ್ಲಿ ಇರತಕ್ಕಂಥ ಆಸ್ತಿಗಳನ್ನು ಎ ಖಾತಾಗೆ ಬದಲಾವಣೆಯನ್ನು ಮಾಡ್ಕೊಳ್ಳಲಿಕ್ಕೆ ಸಾಧ್ಯವಿರ್ತದ. ಬಿ ಖಾತಾದ ಆಸ್ತಿದಾರರಿಗೆ ಸರ್ಕಾರದಿಂದ ಬಂದಿರತಕ್ಕಂಥ ಒಂದಿಷ್ಟು ಸೌಲಭ್ಯಗಳು ಸಿಗುವುದಿಲ್ಲ. ಇದಿಷ್ಟೇ ಅಲ್ಲದೆ ಎ ಖಾತಾ ಆಸ್ತಿಗಳಿಗೆ ಹೋಲಿಕೆಯನ್ನು ಮಾಡುವುದಾದರೆ ಬಿ ಖಾತಾ ಆಸ್ತಿಗಳಿಗೆ ಹೆಚ್ಚಿನ ಒಂದು ಡಿಮ್ಯಾಂಡ್ ಸಹ ಇರುವುದಿಲ್ಲ. ಇದರ ಒಂದು ಹಿತದೃಷ್ಟಿಯಿಂದ ಅಂಥ ಸಂದರ್ಭದಲ್ಲಿ ಬ್ಯಾಂಕುಗಳಿಂದ ಸಾಲ ಸೌಲಭ್ಯ ಹಾಗೂ ಸರ್ಕಾರದಿಂದ ಅಧಿಕೃತವಾಗಿರ್ತಕ್ಕಂಥ ಮಾನ್ಯತೆಯೂ ಸಹ ಇರುವುದಿಲ್ಲ. ಆದರೆ ಕೆಲವೊಂದಿಷ್ಟು ನಿರ್ದಿಷ್ಟ ಆಸ್ತಿಗಳನ್ನು ನೀವು ಬಿ ಖಾತಾದಿಂದ ಎ ಖಾತಾಗೆ ಬದಲಾಯಿಸಿಕೊಂಡು ಸರ್ಕಾರದಿಂದ ಅಧಿಕೃತವಾಗಿರ್ತಕ್ಕಂಥ ಒಂದು ಮಾನ್ಯತೆಯನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಿರ್ತದ. ಇದರ ಒಂದು ಹಿತದೃಷ್ಟಿಯ ಮೇರೆಗೆ ಪ್ರಮುಖವಾಗಿ ಎ ಖಾತಾ ಹಾಗೂ ಬಿ ಖಾತಾ ಎನ್ನುವಂಥದ್ರಲ್ಲಿ ಬಿ ಖಾತಾ ಇದ್ದರೆ ಸರ್ಕಾರದ ನಿಯಮಗಳನ್ನು ಉಲ್ಲಂಘನೆಯನ್ನು ಮಾಡಬೇಕಾಗಿರ್ತದ. ಕೆಲವೊಂದಿಷ್ಟು ಸಣ್ಣ ಪುಟ್ಟ ತಪ್ಪುಗಳಿದ್ರೆ ನೀವು ಬಿ ಖಾತಾದ ಆಸ್ತಿಗಳನ್ನು ಎ ಖಾತಾಗೆ ವರ್ಗಾಯಿಸಿಕೊಳ್ಳುವುದಕ್ಕೆ ಇದರ ಒಂದು ಅವಕಾಶ ಇರುವುದರಿಂದ ಬಿ ಖಾತಾದಿಂದ ಎ ಖಾತಾಗೆ ಬದಲಾವಣೆಯನ್ನು ಯಾವ ರೀತಿ ಮಾಡ್ಕೋಬೇಕೆಂದರೆ, ಮೊದಲನೇದಾಗಿ ಆಸ್ತಿ ತೆರಿಗೆಯ ಪಾವತಿಯನ್ನು ಮಾಡ್ಕೋಬೇಕಾಗ್ತದ. ನೀವು ಆಸ್ತಿಯನ್ನು ಬಿ ಖಾತಾದಿಂದ ಎ ಖಾತಾಗೆ ಬದಲಾಯಿಸಿಕೊಳ್ಳುವಂಥ ಒಂದು ಹಂತದಲ್ಲಿ ಮೊದಲಿಗೆ ನಿರ್ದಿಷ್ಟವಾಗಿ ಆ ಒಂದು ಆಸ್ತಿಗೆ ಬಾಕಿ ಉಳಿದಿರತಕ್ಕಂಥ ಆಸ್ತಿಯ ಒಂದು ತೆರಿಗೆಯ ಪಾವತಿ ಆಗಿದೆಯೋ ಅಥವಾ ಇಲ್ಲವೋ ಎನ್ನುವಂಥದ್ದು ಪರಿಶೀಲನೆಯನ್ನು ಮಾಡ್ಕೋಬೇಕಾಗ್ತದ. ಆ ನಂತರ ಬಿ ಖಾತಾದಿಂದ ಎ ಖಾತಾಗೆ ಅರ್ಜಿಯನ್ನು ಯಾವ ಒಂದು ರೀತಿಯಲ್ಲಿ ಇರಬಹುದು ಎಂದು ನೀವು ತಿಳಿಯಬೇಕಾದರೆ, ಖಾತಾ ಬದಲಾವಣೆಗೆ ಸಂಬಂಧಪಟ್ಟಂತೆ ಸ್ಥಳೀಯ ಆಡಳಿತದಲ್ಲಿ, ಅಂದರೆ ಫಾರ್ ಎಕ್ಸಾಂಪಲ್ ಬೆಂಗಳೂರಿನಲ್ಲಿದ್ದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿ ಬಿ ಎಂ ಪಿ ಇದರ ಒಂದು ವ್ಯಾಪ್ತಿಯಲ್ಲಿ ಅರ್ಜಿ ಸಲ್ಲಿಕೆಯನ್ನು ಮಾಡಿಕೊಂಡು ಈ ಒಂದು ಸಂದರ್ಭದಲ್ಲಿ ಮರೆಯದೆ ಹಾಗೂ ಮುಖ್ಯವಾಗಿ ಆಸ್ತಿ ಪತ್ರದ ದಾಖಲೆ ಅಂದರೆ ಪ್ರಾಪರ್ಟಿ ಆಗಿರಬಹುದು, ಟ್ಯಾಕ್ಸ್, ಇತರೆ ಡಾಕ್ಯುಮೆಂಟ್ಗಳು ಹಾಗೂ ಕಟ್ಟಡ ನಿರ್ಮಾಣದ ಪ್ಲಾನ್, ಇತರೆ ಒಂದಿಷ್ಟು ದಾಖಲೆಗಳೊಂದಿಗೆ ಸಲ್ಲಿಸಬೇಕಾಗ್ತದ. ಆ ನಂತರ ಪರಿಶೀಲನಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಆಸ್ತಿ ಖಾತೆಯನ್ನು ಬದಲಾವಣೆಯಾಗುವಂಥ ಸಂದರ್ಭದಲ್ಲಿ ಅಂಥ ಒಂದು ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ.
ಮುಗಿಯುವವರೆಗೆ ಕಾಯಬೇಕಾಗ್ತದ. ಇನ್ನು ಬಿ ಖಾತಾದಿಂದ ಎ ಖಾತಾಗೆ ಆಸ್ತಿ ಖಾತೆಯನ್ನು ಬಿ ಖಾತಾದಿಂದ ಎ ಖಾತಾಗೆ ಬದಲಾವಣೆ ಆದಮೇಲೆ ಆಮೇಲೆ ನಿಮಗೆ ಹೊಸ ಖಾತಾದ ಒಂದು ಪ್ರಮಾಣ ಪತ್ರವನ್ನು ಲಭ್ಯವಾಗ್ತದ. ಇದಿಷ್ಟೇ ಅಲ್ಲದೆ ಇದರಲ್ಲಿ ನಿಮಗೆ ಇನ್ನೊಂದು ಮಾಹಿತಿ ಕೊಡ್ತೀನಿ. ಕಂಪಲ್ಸರಿ ಆಸ್ತಿಯನ್ನು ಖರೀದಿ ಮಾಡ್ಕೋಬೇಕಾದ್ರೆ ದಾಖಲೆಗಳು ಯಾವ ರೀತಿ ಚೆಕ್ ಮಾಡ್ಕೋಬೇಕಂದ್ರೆ, ಮನೆ ಅಥವಾ ಜಾಗವನ್ನು ಖರೀದಿ ಮಾಡ್ಕೋಬೇಕನ್ನುವಂಥದ್ದು ಪ್ರತಿಯೊಬ್ಬರ ಕನಸು ಇದ್ದೇ ಇರ್ತದ. ಇದರ ಸಲುವಾಗಿ ಎಲ್ಲರೂ ಹಣವನ್ನು ಗಳಿಕೆ ಮಾಡುವುದರ ಮುಖಾಂತರ ಜಾಗ ಅಥವಾ ಭೂಮಿಯನ್ನು ಖರೀದಿ ಮಾಡ್ತಾರೆ. ಆದರೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ತಪ್ಪುಗಳಿಂದ ಯಾವುದೇ ರೀತಿಯಾಗಿ ಆಸ್ತಿಯನ್ನು ಸಿಗದೇ ಇರುವಂಥ ಸಂದರ್ಭದಲ್ಲಿ ಕೂಡಿಟ್ಟಿರ್ತಕ್ಕಂಥ ಹಣವನ್ನು ಸಹ ಕಳೆದುಕೊಳ್ಳುವಂಥ ಒಂದಿಷ್ಟು ಸಾಧ್ಯತೆಗಳು ಸಹ ಇರ್ತವೆ. ಹೀಗಾಗಿ ಅಂಥ ಒಂದಿಷ್ಟು ಅವಕಾಶಗಳ ಸಲುವಾಗಿ ಜನರು ಸ್ವಲ್ಪ ಗಮನ ಹರಿಸಬೇಕು. ಇದರಲ್ಲಿ ವಕೀಲರನ್ನು ಯಾವ ರೀತಿ ನೇಮಕ ಮಾಡ್ಕೋಬೇಕಂದ್ರೆ, ಯಾವುದೇ ಆಸ್ತಿ, ಜಾಗ ಅಥವಾ ಮನೆ ಸೇರಿದಂತೆ ಯಾವುದೇ ಪ್ರಾಪರ್ಟಿಯನ್ನು ಖರೀದಿಯನ್ನು ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀವು ಕಡ್ಡಾಯವಾಗಿ ವಕೀಲರನ್ನು ನೇಮಕ ಮಾಡ್ಕೋಬೇಕಾಗಿರ್ತದ. ಇದರಲ್ಲಿ ಮೋಸವಾಗುವಂಥ ಒಂದಿಷ್ಟು ಸಾಧ್ಯತೆಗಳಿರುವುದರಿಂದ ಇದರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕಾಗ್ತದ. ಖರೀದಿ ಹಾಗೂ ಮಾರಾಟಗಳು ನಿಖರವಾಗಿರ್ತಕ್ಕಂಥ ಒಪ್ಪಂದಗಳನ್ನು ಮಾಡ್ಕೊಳ್ಳೋದಕ್ಕೆ ಸಹ ಸಹಕಾರಿಯಾಗಿರ್ತವ. ಆನಂತರ ಕಾನೂನು ಪರಿಶೀಲನೆಯನ್ನು ಮಾಡಬೇಕಾಗಿರ್ತದ. ಯಾವ ಒಂದು ರೀತಿಯಲ್ಲಿ ಕಾನೂನು ಪರಿಶೀಲನೆಯನ್ನೇ ಮಾಡ್ಕೋಬೇಕಂದ್ರೆ, ಕಾಲಕ್ಕೆ ತಕ್ಕಂತೆ ಆಸ್ತಿ ಕಾನೂನುಗಳು ಬದಲಾಗ್ತಾ ಬರ್ತಿರ್ತಾವ. ಹೀಗಾಗಿ ಆಸ್ತಿ ಖರೀದಿಯನ್ನು ಮಾಡುವಾಗ ಯಾವ ಒಂದು ಕಾನೂನಿದೆ ಎಂದು ನೋಡಬೇಕಾಗಿರ್ತದ. ಈಗಾಗಲೇ ರಾಜ್ಯ ಸರ್ಕಾರದ ಬಿ ಖಾತಾಗೆ ನಿರಾಳತೆಯನ್ನು ನೀಡಿರುವಂಥದ್ದು ಇದರಲ್ಲಿ ಶಾಶ್ವತವಾಗಿ ಪರಿಹಾರ ಅಲ್ಲ. ಹೀಗಾಗಿ ಈ ರೀತಿಯಾಗಿರತಕ್ಕಂಥ ಆಸ್ತಿಗಳನ್ನು ಸ್ವಲ್ಪ ಗಮನ ಹರಿಸಬೇಕಾಗಿರ್ತದ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತರ ಹಿಂದೆ ಇರತಕ್ಕಂಥ ಕಾನೂನು ಹಾಳೆಯ ಒಂದಿಷ್ಟು ದಾಖಲೆಗಳ ಪ್ರಾಮಾಣಿಕತೆಯ ಅವುಗಳ ಬಗ್ಗೆ ಪರಿಶೀಲನೆಯನ್ನು ಮಾಡಿಕೊಂಡು ಕಾನೂನಿನ ನೋಟರಿ ಮಾಡುವುದರ ಮುಖಾಂತರ ಇದರ ಒಂದು ಅನುಸಾರವಾಗಿ ಆ ಒಂದು ಆಸ್ತಿ ಹಕ್ಕನ್ನು ಪರಿಶೀಲನೆಯನ್ನು ಮಾಡ್ಕೋಬೇಕಾಗಿರ್ತದ. ಇದರಲ್ಲಿ ಕಾಪಿ ಡಾಕ್ಯುಮೆಂಟ್ ಯಾವ ರೀತಿ ಪರಿಶೀಲನೆಯನ್ನು ಮಾಡ್ಕೋಬೇಕಂದ್ರೆ, ಆಸ್ತಿಗಳ ಮಾರಾಟದ ಸಂದರ್ಭದಲ್ಲಿ ಆ ಒಂದು ಡಾಕ್ಯುಮೆಂಟ್ ಮೇಲೆ ಏನೇನು ಬರೆಯಬೇಕಾಗಿದೆ ಎಂದು ಸ್ವಲ್ಪ ಗಮನ ಹರಿಸಬೇಕಾಗಿರ್ತದ. ಆ ಒಂದು ಡಾಕ್ಯುಮೆಂಟ್ ಮೇಲೆ ಕಾಪಿ ಆಫ್ ಡಾಕ್ಯುಮೆಂಟ್ ಎನ್ನುವಂಥದ್ದು ಬರೆದಿರುವಂಥ ಸಂದರ್ಭದಲ್ಲಿ ನಕಲಿ ದಾಖಲೆಗಳು ತಯಾರಿಸುವಂಥ ಒಂದಿಷ್ಟು ಸಾಧ್ಯತೆಗಳು ಸಹ ಇರ್ತಾವ. ಈ ರೀತಿಯಾಗಿ ಮಾಡಿದರೆ ಎಫ್ ಐ ಆರ್ಗೆ ದಾಖಲಾಗುವಂಥ ಒಂದಿಷ್ಟು ಸಾಧ್ಯತೆಗಳು ಸಹ ಇರ್ತಾವ. ಆ ನಂತರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಪರಿಶೀಲನೆಯನ್ನು ಮಾಡುವುದರೊಂದಿಗೆ ಪ್ರತಿಯೊಂದು ಆಸ್ತಿಯನ್ನು ನಿರ್ದಿಷ್ಟವಾಗಿ ನೋಂದಣಿ ಆಗಿದೆ ಅಥವಾ ಇಲ್ಲ ಎನ್ನುವಂಥದ್ದು ಗಮನ ಹರಿಸಬೇಕು. ಇದರಲ್ಲಿ ವಿಶೇಷವಾಗಿ ಯಾವ ವರ್ಷದಲ್ಲಿ ಆಸ್ತಿ ನೋಂದಣಿ ಆಗಿದೆ ಎನ್ನುವಂಥದ್ದು ಸ್ವಲ್ಪ ಗಮನ ಹರಿಸಬೇಕು. ಆಸ್ತಿಯನ್ನು ಸಬ್ ರಿಜಿಸ್ಟರ್ಗಳಿಗೆ ನಿರ್ದಿಷ್ಟವಾಗಿ ಒಳಪಟ್ಟಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಯಾವ ವರ್ಷದಲ್ಲಿ ಆಸ್ತಿ ನೋಂದಣಿಯಾಗಿದೆ ಇಲ್ಲ ಎನ್ನುವಂಥದ್ದು ಮೊದಲಿಗೆ ಪರಿಶೀಲನೆಯನ್ನು ಮಾಡ್ಕೋಬೇಕಾಗ್ತದ. ಇದಿಷ್ಟೇ ಅಲ್ಲದೆ ಯಾವ ಒಂದು ಎಸ್ ಆರ್ ಒ ವ್ಯಾಪ್ತಿಗೆ ಸೇರಲಾಗಿರ್ತದ ಎನ್ನುವಂಥದ್ದು ಪರಿಶೀಲನೆಯನ್ನು ಮಾಡ್ಕೋಬೇಕಾಗಿರ್ತದ. ನಕಲಿ ಸ್ಟ್ಯಾಂಪ್ ಹಾಗೂ ಶೀಲನ್ನು ನೋಡಿಕೊಂಡು ಇನ್ನೊಂದು ವಿಶಿಷ್ಟವಾದಂಥ ಮುಖ್ಯ ಮಾಹಿತಿ ಏನಂದರೆ, ಆಸ್ತಿ ದಾಖಲೆಗಳಲ್ಲಿ ಮೆಟಲ್ ಸ್ಟ್ಯಾಂಪನ್ನು ಬಳಸಲಾಗ್ತದ. ಆದರೆ ಕೆಲವರು ಕೆಲವರು ರಬ್ಬರ್ ಸ್ಟ್ಯಾಂಪನ್ನು ಹಾಕಿರ್ತಾರೆ. ಆದರೆ ಇದರಲ್ಲಿ ಯಾವುದೇ ಸುಳಿವುಗಳಿರದಂತೆ ಅನುಮಾನಗಳನ್ನು ಕಂಡು ಬರುವಂಥ ಸಂದರ್ಭದಲ್ಲಿ ತಡ ಮಾಡದೆ ಅಲ್ಲೇ ಮತ್ತೊಮ್ಮೆ ಪರಿಶೀಲನೆಯನ್ನು ಮಾಡ್ಕೋಬೇಕು. ಏಕೆಂದರೆ ಇದರಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ಸಮಸ್ಯೆಗಳು ಆಗುವಂಥದ್ದು ತಪ್ತದ. ಆನಂತರ ಭೂಮಿಯ ಸರ್ವೆಯನ್ನು ನೋಡ್ಕೋಬೇಕು. ನಿಮಗೆ ಈ ಒಂದು ವಿಷಯವನ್ನು ತಿಳಿದಿರಬೇಕಾಗಿರ್ತದ. ಸಾಮಾನ್ಯವಾಗಿ ಒಂದು ಸರ್ವೆ ನಂಬರಿನಲ್ಲಿ ಒಂದಕ್ಕಿಂತ ಹೆಚ್ಚಿನ ದಾಖಲೆಗಳ ಆಲ್ಮೋಸ್ಟ್ ಆಗಿ ದಸ್ತಾವೇಜುಗಳ ಎಂದು ಕರೆಯಲಾಗ್ತದ. ದಾಖಲೆಗಳು ಮೀನ್ಸ್ ದಸ್ತಾವೇಜ. ಒಂದಕ್ಕಿಂತ ಹೆಚ್ಚಿನ ದಾಖಲೆಗಳು ಒಬ್ಬೊಬ್ಬರ ಹೆಸರಿನಲ್ಲಿ ತೋರಿಸಿದರೆ ಇದರಿಂದ ಕೆಲವೊಂದಿಷ್ಟು ವಂಚನೆಗಳನ್ನು ಮಾಡಿರುವಂಥ ಸಾಧ್ಯತೆಗಳಿರ್ತಾವ. ಈ ರೀತಿಯಾಗಿ ಭೂ ದಾಖಲೆಗಳ ಸಮೇತವಾಗಿ ಎಲ್ಲರೂ ಪರಿಶೀಲನೆಯನ್ನು ಮಾಡ್ಕೋರಿ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಹಿತದೃಷ್ಟಿಯ ಮೇರೆಗೆ ಇದಿಷ್ಟು ಈ ಹೊತ್ತಿನ ಮಾಹಿತಿಯಾಗಿರುವುದರಿಂದ ಮುಂದಿನ ಮಾಹಿತಿಯಾಗಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.